ಎಲ್ಲ ಕನ್ನಡ ಬಂಧು ಬಾಂಧವರಿಗೂ ಒನ್ಸ್ ಅಗೇನ್ ನಮಸ್ಕಾರಗಳು. ಹಾಗೆ ಅಗೇನ್ ಈ ರೀತಿ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಏನೋ ಒಂದು ಚಿಕ್ಕ ಚಿಕ್ಕ ವಿಚಾರಗಳನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಮತ್ತೆ ಒಂದಿನ ಮಾತಾಡ್ತಾ ಕೂತಿರ್ಬೇಕಾದ್ರೆ ಸ್ನೇಹಿತರೊಬ್ಬರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತ ಅನಿಸ್ತು. ಅವ್ರು ಕೇಳಿದ ಕ್ವಶನ್ ಏನಂದರೆ, ನಾನು ಅವ್ರಿಗೆ ಹೇಳಿದ್ದು ಏನು ಮಾಡ್ತೀರಾ, ಹಿಂಗೆ ಖಾಲಿ ಕೂತ್ಕೊಂಡಿರ್ತೀವಲ್ಲ, ಏನಾದ್ರು ಮಾಡ್ತಾ ಇರ್ಬೇಕಾದ್ರೆ ಹಿಂಗೆ ಕೆಲಸ ಆದಮೇಲೆ ಸ್ನೇಹಿತರ ಜೊತೆ ಕೂತ್ಕೊಂಡಾಗ ಏನು ಮಾಡ್ತೀರಾ ಸರ್ ನೀವು ಇನ್ವೆಸ್ಟ್ಮೆಂಟ್ಗೆ ಇದಕ್ಕೆ? ಬಟ್ ನಾನು ಮೇಜರ್ ಆಗಿ ಮ್ಯೂಚುವಲ್ ಫಂಡಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಸರ್. ನನಗೊಬ್ಬರು ಫೈನಾನ್ಷಿಯಲ್ ಅಡ್ವೈಸರ್ ಇದ್ದಾರೆ, ನಾನು ಅವ್ರ ಹತ್ರ ಅಡ್ವೈಸನ್ನು ತೊಗೊಂಡು ನಾನು ಮಾಡ್ತೀನಿ. ಬೈ the way, ನಿಮ್ಮೆಲ್ಲರಿಗೂ ನಾನು ಇದನ್ನೇ ಹೇಳ್ತಾ ಇದ್ದೀನಿ. ನನ್ನ ವಿಡಿಯೋದಲ್ಲಿ ನಾನು ಯಾರಿಗೂ ಸಜೆಷನ್ನ ಕೊಡೋದಿಲ್ಲ, ನೀವು ಇದನ್ನು ಪರ್ಚೇಸ್ ಮಾಡಿ ಅದನ್ನು ಪರ್ಚೇಸ್ ಮಾಡಿ ಅಂತ ನಾನು ಸಜೆಸ್ಟ್ ಕೊಡೋಲ್ಲ. ನಾನು ಮಾಡಿರುವಂಥದ್ದು ನನಗೆ ಒಳ್ಳೆಯದಾಗಿರುವಂಥದ್ದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಅದನ್ನು ಮತ್ತೆ ನೀವು ನಿಮಗೂ ಆ ರೀತಿಯಾಗಿ ಒಳ್ಳೆಯ ರೀತಿ ರಿಟರ್ನ್ಸ್ ಬರಬೇಕು ಅಂತಂದರೆ ದಯವಿಟ್ಟು ನೀವು ಒಬ್ಬ ಫೈನಾನ್ಷಿಯಲ್ ಅಡ್ವೈಸರನ್ನು ನೀವು ಭೇಟಿ ಮಾಡಬೇಕಾಗುತ್ತೆ. ಒಂದು ವೇಳೆ ನಿಮ್ಗೆ ಯಾರು ಸಿಗಲಿಲ್ಲ ಅಂದರೆ ಅವ್ರನ್ನ ಭೇಟಿ ಮಾಡಿಸೋದಕ್ಕೆ ನಾನು ಸಹಾಯ ಮಾಡ್ತೀನಿ, ಆ ಕೆಲಸನ ನಾನು ಮಾಡಬಲ್ಲೆ. ಅವ್ರು ಕೇಳ್ತಾಯಿದ್ರು, ಸರ್ ಯಾವ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಬೇಕು ಸರ್ ಅಂತ. ನೋಡಿ, ಇದು ಒಂದು ತುಂಬ ದೊಡ್ಡ ಪ್ರಶ್ನೆ. ಅದು ಯಾವ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದಲ್ಲ ಮುಖ್ಯ. ನನ್ನ ಗುರುಗಳು ನನಗೆ ಹೇಳ್ಕೊಟ್ಟಿರೋ ಹಾಗೆ ನಾನು ನಿಮಗೆ ತಿಳಿಸ್ತಾ ಇರೋದೇನೆಂದರೆ, ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ಆಗಿ ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ನೀವು ಅನ್ನೋದನ್ನು ನೀವು ಕ್ಲಿಯರ್ ಮಾಡ್ಕೋಬೇಕು. ಮೊದಲು ನಿಮ್ಮ ಗೋಲ್ ಕ್ಲಿಯರ್ ಆಗಬೇಕು ಫಸ್ಟು. ಈಗ ನೋಡಿ, ಅಂದರೆ ಅದರ ಅರ್ಥ ಏನು ಗೊತ್ತಾ, ಕೆಲವರಿಗೆ ಮನೆ ಕಟ್ಟೋದಕ್ಕೆ ದುಡ್ಡು ಬೇಕಾಗಿರುತ್ತೆ, ಕೆಲವರಿಗೆ ಮದುವೆ ಆಗಿರುತ್ತೆ, ಮಕ್ಕಳನ್ನು ಓದಿಸೋದಕ್ಕೆ ದುಡ್ಡು ಬೇಕಾಗಿರುತ್ತೆ, ಅವ್ರಂದರೆ ಅವ್ರ ಹೈಯರ್ ಎಜುಕೇಷನ್ ಬರೋ ಟೈಮ್ಗೆ ದುಡ್ಡು ಬೇಕಾಗಿರುತ್ತೆ, ಕೆಲವರಿಗೆ ಕಾರ್ ಖರೀದಿ ಮಾಡಬೇಕು, ಇನ್ನು ಕೆಲವರಿಗೆ ವಿದೇಶಕ್ಕೆ ಟ್ರಿಪ್ ಹೋಗಬೇಕು, ಇನ್ನು ಕೆಲವರಿಗೆ ಪೆನ್ಷನ್ ಆಗೋ ಟೈಮಲ್ಲಿ ನನಗೆ ಇಷ್ಟು ಹಣ ಬೇಕು, ನಂಗೆ 1 ಕೋಟಿ ಬೇಕು, 2 ಕೋಟಿ ಬೇಕು ನಾನು ಪೆನ್ಷನ್ ಆಗೋ ಟೈಮಲ್ಲಿ. ಸೊ ಈ ಥರ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ರಿಕ್ವೈರ್ಮೆಂಟ್ ಏನಿರುತ್ತೆ ಅದು ಬೇರೆ ಬೇರೆ ಆಗಿರುತ್ತೆ. ಹಾಗೆ ನೀವು ಯಾಕೆ ಹಣವನ್ನು ಸೇವ್ ಮಾಡಬೇಕು ಅಂತಿದ್ದೀರಿ ಅದನ್ನು ನೀವೇನು ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಫಸ್ಟ್ ನೀವು ಅದನ್ನು ಕ್ಲಿಯರ್ ಮಾಡ್ಕೊಳ್ಬೇಕು. ಓಕೆ, ನಿಮ್ಮ ಗೋಲ್ ಏನಿರುತ್ತೆ ಅದರ ಬೇಸ್ ಮೇಲೆ ನೀವು ಮಾಡುವಂಥ ಇನ್ವೆಸ್ಟ್ಮೆಂಟ್ ಡಿಪೆಂಡೆಂಟ್ ಆಗಿರುತ್ತೆ. ಸುಮ್ಮನೆ ಏನಂದರೆ ನಾನು ರಿಟೈರ್ಮೆಂಟ್ ಆಗಬೇಕಾದ್ರೆ ನನಗೊಂದು 2 ಕೋಟಿ ಬೇಕು ಸರ್, ನಾನು 500 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬಿಡ್ತೀನಿ ಅಂತಂದರೆ it is a imbalanced thinking. ಅದಕ್ಕೆ ಏನಂತಾರೆ, ನೀವು 500 ರುಪೀಸ್ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೂ ಕೂಡ ನಿಮ್ಮ ಹಣ ಬೆಳೀತಾನೆ ಹೋಗುತ್ತೆ, ಎಷ್ಟೋ ಅಷ್ಟು ಬೆಳೀತಾನೆ ಹೋಗುತ್ತೆ. ಬಟ್ ನೀವು ಅರ್ಥ ಮಾಡ್ಕೋಬೇಕಾಗಿರೋದೇನು, ನೀವು ಅಂದ್ಕೊಂಡಿರುವಂಥ ನೀವು ಟಾರ್ಗೆಟನ್ನು ನೀವು ರೀಚ್ ಮಾಡೋಕ್ಕಾಗದೇ ಇರ್ಬೋದು. ಸೊ ಅದಕ್ಕೋಸ್ಕರ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದೆಲ್ಲ ಮುಖ್ಯ, ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದನ್ನು ನೀವು ಫಸ್ಟು ಕ್ಲಿಯರ್ ಮಾಡ್ಕೊಳ್ಬೇಕು. ಓಕೆನಾ? ಈಗ ನಿಮ್ಗೆ ಗೊತ್ತಾಯಿತು ಎಲ್ಲಿ ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ನೀವು ಕ್ಲಿಯರ್ ಆದ್ರಿ, ನಿಮ್ಮದೊಂದು ಗೋಲ್ ನೀವು ಕ್ಲಿಯರ್ ಮಾಡ್ಕೊಂಡ್ರಿ, ಅದನ್ನು ನೀವು ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ ಹತ್ರ ನೀವು ಹೇಳಿದ್ರಿ, ಹಿಂಗೆ ಸರ್ ನಮ್ಗೆ ಈ ಥರ ರಿಕ್ವೈರ್ಮೆಂಟ್ ಇದೆ, ನಾನು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಿದ್ದೀನಿ. ಈಗ ಅವ್ರು ಏನು ಮಾಡ್ತಾರೆ, ನಿಮ್ಗೆ ಹೇಳ್ತಾರೆ, ನೀವು ಲಮ್ಸಮ್ ಇನ್ವೆಸ್ಟ್ಮೆಂಟ್ ಮಾಡಬೇಕಾ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ನಿಮ್ಮ ಹತ್ರ ಆಸಕ್ತಿ ಇದೆಯಾ, ಇಲ್ವಾ ನೀವು ತಿಂಗಳು ತಿಂಗಳಿಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಹೋಗಬೇಕಾ, ಸೊ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ ರಿಟರ್ನ್ಸ್ ಬರ್ಬೋದು, ಎಲ್ಲ ವಿಚಾರಗಳನ್ನು ಅವ್ರು ಏನು ಮಾಡ್ತಾರೆ ನಿಮಗೆ ತಿಳಿಸ್ಕೊಡ್ತಾರೆ.
ಇದು ಆದಮೇಲೆ ಇನ್ನೊಂದು ವಿಚಾರ ಏನಂತಂದರೆ, ಎಲ್ಲಿ ಮ್ಯೂಚುವಲ್ ಫಂಡಲ್ಲಿ, ಯಾವ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು? ನೋಡಿ, ಈಗ ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟಲ್ಲಿ ಸುಮಾರು ಸಾವಿರಾರು ಸ್ಟಾಕ್ ಇದ್ದಾವೆ, ಸ್ಟಾಕ್ಸ್ಗಳಿದ್ದಾವೆ, ಸಾವಿರಾರು ಕಂಪ್ನಿದು ಸಾವಿರಾರು ಸ್ಟಾಕ್ ಇದೆ. ಓಕೆ, ಆ ಕಂಪನಿ ಸ್ಟಾಕನ್ನು ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ನೀವು ಅಂತಂದರೆ ಆ ಕಂಪ್ನಿ ಹೆಂಗೆ ಕೆಲಸ ಮಾಡುತ್ತೆ, ಆ ಕಂಪ್ನಿದು ಬಿಸ್ನೆಸ್ ಏನು, ಅವ್ರ ಪ್ರಾಡಕ್ಟ್ಗಳೇನು, ಅಥವಾ ಆ ಕಂಪನಿ ಬಿಸ್ನೆಸ್ಗೆ ನೆಕ್ಸ್ಟ್ ಫ್ಯೂಚರಲ್ಲಿ ಬೆಲೆ ಇದೆಯಾ, ಯಾವ ರೀತಿ ಬೆಳಿಬೋದು, ಪ್ರತಿ 3 ತಿಂಗಳಿಗೆ ಅದು ಯಾವ ರೀತಿ ಬೆಳೀತಾ ಇದೆ, ಎಷ್ಟು ಲಾಭ ಮಾಡ್ತಾ ಇದೆ, ಅವ್ರದ್ದು ಎಷ್ಟು ಲಾಸ್ ಇದೆ, ಅವ್ರದ್ದು ಎಷ್ಟು ಏನಂತಾರೆ ಅದಕ್ಕೆ ಲೋನ್ ಇದೆ ಕಂಪ್ನಿ ಮೇಲೆ, ಕಂಪ್ನಿ ಎಷ್ಟು ಲೋನನ್ನು ತೀರಿಸ್ತಾ ಇದೆ, ಮತ್ತು ಈ ಮಾರ್ಕೆಟಲ್ಲಿ ಯಾವ ರೀತಿ ಕಂಪನಿ ಒಂದು ಪ್ರಾಡಕ್ಟನ್ನು, ಹೊಸ ಹೊಸ ಪ್ರಾಡಕ್ಟನ್ನು ತರ್ತಾ ಇದೆ, ಬೆಳೀತಾ ಇದೆ. ಸೊ ಈ ಎಲ್ಲ ವಿಚಾರಗಳನ್ನು ತಲೆಯಲ್ಲಿಟ್ಕೊಂಡು ಒಂದು ಸ್ಟಾಕ್ ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ನಾನು ಹೇಳ್ತಾ ಇರೋದು ಓನ್ಲಿ ಸ್ಟಾಕ್ಸ್ಗಳು, ಶೇರ್ಗಳು, ಕಂಪನಿ ಶೇರ್ಗಳ ಬಗ್ಗೆ ಹೇಳ್ತಾ ಇರೋದು ನಾನು. ಇವಾಗ ಏನಾಗುತ್ತೆ ಅಂದರೆ, ಮ್ಯೂಚುವಲ್ ಫಂಡ್ ಅನ್ನುವಂಥದ್ದು ಒಂದೇ ಒಂದು ಮ್ಯೂಚುವಲ್ ಫಂಡ್, ಒಂದು mutual fund company, for example Kotak mutual fund ಅಂದ್ಕೊಳ್ಳಿ, ಬಂಧನ್ ಅಂದ್ಕೊಳ್ಳಿ, ಇಲ್ಲ ಮೋತಿಲಾಲ್ ಓಸ್ವಾಲ್ ಅಂದ್ಕೊಳ್ಳಿ, ನಿಪ್ಪಾನ್ ಇಂಡಿಯಾ, ಯಾವ್ದಾದ್ರು ಇವು ಕಂಪನಿಗಳು. ಓಕೆ, ಇವು ಮ್ಯೂಚುವಲ್ ಫಂಡ್ ಕಂಪನಿಗಳು. ಒಂದೊಂದು ಕಂಪನಿಯಲ್ಲಿ ಮತ್ತೆ ಹಲವಾರು ಸ್ಕೀಮ್ಗಳಿರ್ತವೆ, ಒಂದೇ ಕಂಪನಿದು ಸುಮಾರು ಸ್ಕೀಮ್ಸ್ ಇರ್ತವೆ. ಓಕೆ, ಅಂಥದ್ದು ಯಾವುದೋ ಒಂದು ಮ್ಯೂಚುವಲ್ ಫಂಡ್ ಸ್ಕೀಮಲ್ಲಿ ಒಂದು ಸ್ಕೀಮ್ ಮತ್ತೆ ಅದು ಕಡಿಮೆ ಅಂತಂದರೂ ಒಂದು 80, 100, 150 ಈ ರೀತಿ ಸ್ಟಾಕ್ಸ್ಗಳನ್ನು ಸೆಲೆಕ್ಟ್ ಮಾಡಿ ಅದರಲ್ಲಿ ಅವರು ಹಣವನ್ನು ಏನು ಮಾಡ್ತಾರೆ, ಇನ್ವೆಸ್ಟ್ ಮಾಡ್ತಾರೆ. ಈಗ ನಮಗೆ 150, 160 ಕಂಪ್ನಿಗಳನ್ನು ಅನಲೈಸ್ ಮಾಡಿ ನಮಗೆ ಅದರಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ನಮ್ಮ ಕೈಲಿ ಆಗಲ್ಲ, ಹೌದಾ? ಮೇ ಬಿ ಕೆಲವರಿಗೆ ಆಗ್ಬೋದೇನೋ, ನಾಲೆಜ್ ಇದ್ದವ್ರಿಗೆ ಕೆಲವರಿಗೆ ಆಗಬಹುದು, ಎಲ್ಲರಿಗೂ ಆಗಲ್ಲ ಅಂತ ನಾನು ಹೇಳಲ್ಲ. ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಮ್ಯೂಚುವಲ್ ಫಂಡ್ಗಳು ಸುಮಾರು ಕಂಪನಿಗಳ ಶೇರ್ಗಳನ್ನು ಅವು ಏನು ಮಾಡ್ತವೆ, ಪರ್ಚೇಸ್ ಮಾಡ್ತವೆ. ಅದೇ ರೀತಿ ನಾನು ಏನು ಹೇಳಿದೆ ಅಂದರೆ ನಿಮಗೆ ಯಾವ ರೀತಿ ಕಂಪನಿ ಶೇರ್ಗಳು ಸಾವಿರಾರು ಶೇರ್ಗಳಿದ್ದಾವೆ ಶೇರ್ ಮಾರ್ಕೆಟಲ್ಲಿ, ಅದೇ ರೀತಿ ಇಂಡಿಯನ್ ಮ್ಯೂಚುವಲ್ ಫಂಡ್ ಮಾರ್ಕೆಟ್ಗಳಲ್ಲಿ ಸುಮಾರು ಒಂದು ನನ್ನ ಅಂದಾಜಿನ ಪ್ರಕಾರ ಒಂದು 3000ದ ಮೇಲೆ 4000ದ ಮೇಲೆ ಮ್ಯೂಚುವಲ್ ಫಂಡ್ಗಳಿರ್ತವೆ. ಓಕೆ, ಫಾರ್ ಎಕ್ಸಾಂಪಲ್ ಅದಕ್ಕೆ ಹೆಂಗೆ ಹೇಳ್ತಾರೆ ಅಂದರೆ, ಒಂದು ಥೀಮ್ಯಾಟಿಕ್ ಮ್ಯೂಚುವಲ್ ಫಂಡ್ ಅಂತ ಹೇಳ್ತಾರೆ. ಅಂದರೆ ಅದಕ್ಕೊಂದು ಥೀಮ್ ಇರುತ್ತೆ. ಯಾವ ರೀತಿ MNC fund ಅಂತ ಇರುತ್ತೆ ಅಂತ. For example Kotak MNC fund ಅಂತ ಇದೆ. MNC fund ಅಂದರೆ ಅದು ಥೀಮ್, ಅದು MNC ಅನ್ನುವಂಥದ್ದು. ಅದು ಓನ್ಲಿ MNC ಕಂಪನಿಗಳ ಶೇರಲ್ಲಿ ಮಾತ್ರ ಹಣವನ್ನು ಏನು ಮಾಡುತ್ತೆ, ಅದು ಇನ್ವೆಸ್ಟ್ ಮಾಡುತ್ತೆ. ಅದೇ ರೀತಿ ಇನ್ನೊಂದು ಕಂಪ್ನಿದು ಫೈನಾನ್ಷಿಯಲ್ ಫಂಡ್ ಅಂತ ಇರುತ್ತೆ, ಮನಿ ಮಾರ್ಕೆಟ್ ಫಂಡ್ ಅಂತ ಇರುತ್ತೆ. ಅದೇನು ಮಾಡುತ್ತೆ, ಆ ಫೈನಾನ್ಷಿಯಲ್ ಸರ್ವಿಸಸ್ಗೆ ರಿಲೇಟೆಡ್ ಆಗಿರೋಂಥ ಕಂಪ್ನಿಗಳು ಯಾವಿರ್ತವೆ ಅದರಲ್ಲಿ ಮಾತ್ರ ಅದು ಹಣವನ್ನು ಇನ್ವೆಸ್ಟ್ ಮಾಡುತ್ತೆ. ಹಾಗೆ ಹಲವಾರು ಮ್ಯೂಚುವಲ್ ಫಂಡ್ಗಳು ಹಲವಾರು ರೀತಿಯಲ್ಲಿ ನಿಮ್ಮಂಥ ಇನ್ವೆಸ್ಟರ್ ಹಣವನ್ನು ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ನಾನೇನು ಹೇಳಿದೆ ಸ್ಟಾರ್ಟಿಂಗ್ಲಿ ಹೇಳಿದ್ದು ನಾನು, ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಕೇಳಿದ್ರೆ ಇದು ತುಂಬ ಚಿಕ್ಕ ಒಂದು ಕ್ವಶನ್ ಅಲ್ಲ. ಇದನ್ನು ಈಸಿಯಾಗಿ ಆನ್ಸರ್ ಮಾಡೋದಕ್ಕೂ ಆಗಲ್ಲ. ಓಕೆ, ನೀವು ಡೈರೆಕ್ಟಾಗಿ ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಒಂದು ವೇಳೆ ನಿಮಗೆ ಅದ್ರ ಬಗ್ಗೆ ನಾಲೆಜ್ ಇದ್ದರೆ. ಓಕೆ, ನಿಮಗೆ ಇಲ್ಲ ನಮಗೆ ಗೊತ್ತಾಗ್ತಾ ಇದೆ ಈಗ ಈ ಫಂಡ್ಗಳು ಯಾವ್ಯಾವ ಇದರಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಈ ಫಂಡ್ ಯಾವ ರೀತಿಯಾಗಿ ಮೊದಲು ಪರ್ಫಾರ್ಮೆನ್ಸ್ ಮಾಡಿತ್ತು, ಮುಂದೆ ಯಾವ ರೀತಿ ಮಾಡಬಹುದು, ಈ ರೀತಿಯಾಗಿ ನಿಮ್ಗೆ ನಾಲೆಜ್ ಇದ್ದರೆ ನೀವು ಖಂಡಿತವಾಗ್ಲೂ ನೀವು ಸೆಲ್ಫ್ ನೀವೇನು ಮಾಡ್ಬೋದು, ಮ್ಯೂಚುವಲ್ ಫಂಡ್ಗಳನ್ನು ಬೈ ಮಾಡ್ಬೋದು, ಅದಕ್ಕೆ ಅವಕಾಶ ಇದೆ. ಬಟ್ ನಾನೇನು ಪ್ರಿಫರ್ ಮಾಡ್ತೀನಿ ಅಂತಂದರೆ, ನಾವು ಏನೋ ಒಂದು ಕೆಲಸ ಮಾಡ್ತಾ ಇರ್ತೀವಿ, ಕೆಲಸ ಮಾಡ್ತಾ ಮಾಡ್ತಾ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ, ನಮಗೆ ಅದರದ್ದು ಪೂರ್ತಿ ನಾಲೆಜ್ ಇಲ್ಲ. ಮತ್ತು ಇನ್ನೊಂದು ಏನು ಅಂದರೆ ಅದರ ಪೂರ್ತಿ ಲಾಭ ಪಡ್ಕೊಳ್ಳೋದಕ್ಕೆ ನಮಗಾಗಲ್ಲ. ಹಿಂಗೆ.
ಅದಕ್ಕೋಸ್ಕರವಾಗಿ ನಾನು ಹೇಳೋದೇನು ಅಂತಂದರೆ, ಒಬ್ಬರು ಫೈನಾನ್ಷಿಯಲ್ ಅಡ್ವೈಸರ್ದು ಅಡ್ವೈಸ್ ತೊಗೊಳ್ಳೋದು ತುಂಬಾ ಮುಖ್ಯ. ಹಾಗೆ ಒಂದು ಸರಿಯಾದ ದಾರಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು.